ಹರಿ ಓಂ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಶಿವರಾತ್ರಿಯ ದಿನ ಬೋಳಾ ಶಂಕರನನ್ನ, ಅಭಯಂಕರನನ್ನ, ಸ್ಮಶಾನ ರುದ್ರ ಎಂದು ಕರೆಸಲ್ಪಡುವ ಸರ್ವವ್ಯಾಪಿ ಜಗದೀಶ್ವರನನ್ನ, ದೇವಾದಿದೇವ ಮಹಾದೇವನನ್ನ, ಇಡೀ ಭೂಮಿಯಲ್ಲಿ ತನ್ನ ಆವಾಸವನ್ನ ಏರ್ಪಡಿಸಿಕೊಂಡ ಆ ಭೂಪ್ರಿಯನನ್ನ, ಜಗತ್ತಿನ ಜೀವಜಂತುಗಳ ಸಹಾಯಕ್ಕೆ ಮೊದಲೇ ಓಡಿ ಬರುವ ಜಗದೀಶ್ವರನನ್ನ ಸ್ತುತಿಸುವ, ನೆನಪು ಮಾಡಿಕೊಳ್ಳುವ, ಅವನಿಗೆ ಕೃತಜ್ಞತೆ ಸಲ್ಲಿಸುವ ಪರ್ವದಿನ. ಶಿವರಾತ್ರಿ ಹಬ್ಬದ ವಿಶೇಷತೆಗಳೇನು ಎಂದು ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ಕತೆಗಳಿವೆ. ಶಿವರಾತ್ರಿಯ ದಿನ ಏನೆಲ್ಲ ಆಯಿತು, ಯಾಕೆ ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಶಿವನಿಗೂ ಈ ಹಬ್ಬಕ್ಕೂ ಏನು ಸಂಬಂಧ, ವೈಜ್ಞಾನಿಕವಾಗಿ ಯಾಕೆ ಹೀಗೆ ಆಚರಿಸುತ್ತಾರೆ ಎಂದು ಒಂದಿಷ್ಟು ಘಟನೆಗಳು, ಕಥೆಗಳು, ವಿವರಣೆಗಳನ್ನು ನಾವಿಲ್ಲಿ ನೋಡಿಕೊಂಡು ಬರೋಣ. ಗೆಳೆಯರೇ, ಅದು ಸಮುದ್ರ ಮಥನದ ಕಾಲ. ಸಾತ್ವಿಕ ಶಕ್ತಿಗಳನ್ನು ಮೀರಿ ಆ ಸೂರ್ಯ ಶಕ್ತಿಗಳು ಪ್ರಬಲ ಆಗ್ತಿವೆ ಅನ್ನುವ ಕಾರಣಕ್ಕೆ ದೈವಿ ಶಕ್ತಿಗಳಿಗೆ ಅಮರತ್ವವನ್ನು ಪ್ರಸಾದಿಸುವ ಸಲುವಾಗಿ, ಅಂದರೆ ಒಳ್ಳೆಯದು ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡೋದಕ್ಕಾಗಿ ಅಮೃತವನ್ನು ಪಡೆಯೋದಕ್ಕೆ ಮಹಾವಿಷ್ಣುವಿನ ಆದೇಶದಂತೆ ಸಮುದ್ರ ಮಥನದ ಕಾರ್ಯ ಆರಂಭವಾಯಿತು. ಅಲ್ಲಿ ಬೃಹತ್ ಕ್ಷೀರ ಸಮುದ್ರವನ್ನು ಕಡಿಯಬೇಕಾಗಿತ್ತು. ಅದು ಲೋಕ ಕಲ್ಯಾಣದ ಕೆಲಸ. ಹಾಗಾಗಿ ಒಳ್ಳೆಯ ಕೆಲಸಕ್ಕೆ ಎಲ್ಲರನ್ನು ಬಳಸಬೇಕು ಅಂತ ನಿರ್ಧರಿಸಿ ದೇವತೆಗಳ ಜೊತೆ ಜೊತೆಗೆ ರಾಕ್ಷಸರನ್ನು ಕೂಡ ಅದರಲ್ಲಿ ತೊಡಗಿಸಿಕೊಳ್ಳಲಾಯಿತು. ಆ ಮಹಾ ಕಾರ್ಯಕ್ಕೆ ಶೇಷನಾಗ ಹಗ್ಗ ಆದ, ಮಂದಾರ ಪರ್ವತ ಕಡುಗೋಳಿನಂತೆ ಬಳಕೆಯಾಯಿತು. ಸಾಕ್ಷಾತ್ ವಿಷ್ಣು ಕೂರ್ಮಾವತಾರವನ್ನು ಎತ್ತಿ ಆ ಕಡುಗೋಳಿಗೆ ತನ್ನ ಬೆನ್ನನ್ನು ಆಧಾರವಾಗಿ ಕೊಟ್ಟ. ಅಲ್ಲಿ ಆರಂಭವಾಯಿತು ಸಮುದ್ರ ಮಥನದ ಕಾರ್ಯ. ಹೀಗೆ ಸಮುದ್ರವನ್ನು ಕಡಿಯುತ್ತಾ ಇರುವಾಗ ಅಲ್ಲಿ ಕಾಮಧೇನು ಬಂತು. ಕೋರಿದವನ್ನೆಲ್ಲ ಕರುಣಿಸುವ ಕಲ್ಪವೃಕ್ಷ ಬಂತು. ಸರ್ವ ಸಂಪತ್ತಿನ ಅಧಿನಾಯಕಿ ಮಹಾಲಕ್ಷ್ಮಿ ಆ ಸಮುದ್ರದಿಂದ ಎದ್ದು ಬಂದಳು. ಹೀಗೆ ಒಳ್ಳೆಯದೆಲ್ಲ ಬರ್ತಾ ಇರುವಾಗ ಅಲ್ಲಿ ಕೆಟ್ಟದ್ದು, ವಿನಾಶಕಾರಿಯಾದದ್ದು ಕೂಡ ಏನಾದರೂ ಬರಲೇಬೇಕಲ್ಲ. ಹೀಗಾಗಿ ಸಮುದ್ರದಿಂದ ಹಾಲ ಹಲ ಹಾಲಾಹಲ ಎಂದು ಕರೆಸಲ್ಪಡುವ ಕಾರ್ಕೋಟಕ ವಿಷ ಉದ್ಭವವಾಯಿತು. ಅದು ಸಮುದ್ರದಿಂದ ಮೇಲೆದ್ದು ಬಂದ ತಕ್ಷಣ ಭೂಲೋಕಗಳನ್ನು ದಹಿಸಿ ಬಿಡುವ ಆತಂಕ ಶುರುವಾಯಿತು. ಆ ಹಾಲಾಹಲವನ್ನು ನಿಯಂತ್ರಿಸುವುದು ಯಾರು? ಅದರ ಪ್ರಭಾವವನ್ನು ನಿಗ್ರಹಿಸುವವರು ಯಾರು? ದೇವಾನುದೇವತೆಗಳಿಗೆ, ರಾಕ್ಷಸರಿಗೆ ಆ ಕ್ಷಣದಲ್ಲಿ ನೆನಪಾದದ್ದು ಆದಿದೇವ ಪರಮೇಶ್ವರ. ತಕ್ಷಣ ಅವನ ಮೊರೆ ಹೋದ ದೇವರಾಕ್ಷಸಗಣ ಕಾಪಾಡೂ ತಂದೆ ಎಂದು ಕೇಳೋದಕ್ಕೆ ಶುರು ಮಾಡಿತು. ಶಿವ ತಡಮಾಡಲಿಲ್ಲ.
ಆ ಹಾಲಾಹಲ ತನ್ನನ್ನು ಏನು ಮಾಡುತ್ತೆ, ಅದನ್ನು ನಿಗ್ರಹಿಸುವ ಶಕ್ತಿ ತನ್ನೊಳಗಡೆ ಇದೆಯೋ ಇಲ್ಲವೋ ಯಾವುದನ್ನು ಯೋಚಿಸಲಿಲ್ಲ. ಕೈಲಾಸಗಿರಿಯಿಂದ ಇಳಿದು ಬಂದು ನೇರವಾಗಿ ಆ ಹಾಲಾಹಲ ಕಾರ್ಕೋಟಕ ವಿಷವನ್ನು ತನ್ನ ಕಪಾಲ ಪಾತ್ರೆಯೊಂದಿಗೆ ತಗೊಂಡು ಸೀದಾ ತನ್ನ ಗಂಟಲಿಗೆ ಸುರಿದು ಬಿಟ್ಟ. ಭೂಲೋಕಗಳು ನಿಶ್ಚೇಷ್ಟಿತಗೊಂಡು ಮುಂದೇನಾಗುತ್ತೆ ಎಂದು ನೋಡ್ತಾ ಬಿಟ್ರು. ಕಾಲ ಸ್ತಂಭಿಸಿದ ಅನುಭವ. ಅಷ್ಟರಲ್ಲಿ ಭೋಳೆ ಶಂಕರ ಏನೋ ಅನಾಹುತ ಮಾಡಿ ಆತಂಕಕ್ಕೆ ಬಿದ್ದ ಎಂದು ತಾಯಿ ಮಹಾದೇವಿ ಅವನ ಹಿಂದೆ ಓಡೋಡಿ ಬಂದಳಲ್ಲ. ಆಕೆ ಶಂಕರನ ಕತ್ತನ್ನು ತಕ್ಷಣ ಹಿಡಿದು ಬಿಟ್ಟಳು. ಉದರ ಸೇರಳಿತ ಕಾರ್ಕೋಟಕ ವಿಷ ಅವನ ಗಂಟಲಲ್ಲೇ ನಿಂತು ಶಿವ ನೀಲಕಂಠನಾದ. ಶಿವನನ್ನು ನಾವು ಲಯಕಾರಕನನ್ನಾಗಿ ಗುರುತಿಸುತ್ತೇವೆ. ಹಾಗಾದರೆ ಲಯ ಎಂದರೇನು? ಲಯ ಎಂದರೆ ನಾಶ ಮಾಡುವುದು ಎಂದರ್ಥ. ಈ ಸೃಷ್ಟಿಗೆ ಯಾರು ತೊಂದರೆ ಕೊಡ್ತಾರೋ, ಬೇರೆಯವರು ಚೆನ್ನಾಗಿರ್ಲಿಕ್ಕೆ ಯಾರು ತೊಂದರೆ ಕೊಡ್ತಾರೋ ಅವರನ್ನು ನಾಶ ಮಾಡುವಂಥದ್ದು. ಇಂಥದ್ದೊಂದು ಘಟನೆ ನಡೆದ ದಿನ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಾಗಿತ್ತು. ಹೀಗೆ ಇಡೀ ಜಗತ್ತನ್ನು ಕಾಪಾಡಿದ ಶಿವನ ಬಗ್ಗೆ ಅವತ್ತು ಪ್ರತಿಯೊಬ್ಬರೂ ಶಿವನನ್ನು ಧ್ಯಾನ ಮಾಡೋದಕ್ಕೆ, ಅವನನ್ನು ಪೂಜಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಆ ದಿನವನ್ನ ಮಹಾಶಿವರಾತ್ರಿಯನ್ನಾಗಿ ಆಚರಿಸಲಾಯಿತು. ಇನ್ನು ದಕ್ಷನ ಮಗಳು ದಾಕ್ಷಾಯಿಣಿ ಪರಶಿವನೇ ತನ್ನ ಪತಿಯಾಗಬೇಕೆಂದು ತಪಸ್ಸು ಮಾಡಿ ತನ್ನ ತಂದೆಯ ವಿರೋಧದ ನಡುವೆಯೂ ಕೂಡ ಆ ಸ್ಮಶಾನ ಪ್ರಿಯ ಶಿವನನ್ನು ತನ್ನ ಜೀವನದ ಸಂಗಾತಿಯನ್ನಾಗಿ ಪಡ್ಕೋತಾಳೆ. ಅಲ್ಲಿ ದಕ್ಷಪುತ್ರಿ ಹಾಗೂ ಈ ಗಜ ಚರ್ಮಾಂಬರ ವಿವಾಹವಾಗಿದ್ದು ಕೂಡ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಆ ವಿವಾಹದ ಉತ್ಸವವನ್ನು ಇಡೀ ಜಗತ್ತು ಅತ್ಯಂತ ಸಂಭ್ರಮದಿಂದ ಆಚರಿಸಿತು. ಹಾಗಾಗಿ ಆ ವಿವಾಹ ಮಹೋತ್ಸವ ಆಚರಿಸಲ್ಪಟ್ಟ ದಿನವೇ ಶಿವರಾತ್ರಿ ಅನ್ನುವಂತಹ ಕಥೆ ಇದೆ. ಇನ್ನು ನಿಮಗೆ ಭಗೀರಥನ ಕತೆ ಗೊತ್ತಿರಲೇಬೇಕು. ತನ್ನ ಪಿತೃಗಳಿಗೆ ಮೋಕ್ಷ ಕರುಣಿಸೋದಕ್ಕೆ ದೇವಲೋಕದ ಗಂಗೆಯನ್ನು ಭುವಿಗೆ ಕರೆತಂದವನು ಭಗೀರಥ. ಅವನ ತಪಸ್ಸಿಗೆ ಮೆಚ್ಚಿ ಗಂಗೆ ಭೂಮಿಗೆ ಬರೋದಕ್ಕೇನೋ ಒಪ್ಕೊಂಡ್ಲು. ಆದರೆ ಅವಳಿಗೆ ಮೈತುಂಬ ಅಹಂಕಾರ. ನಾನು ಭೂಮಿಗೆ ಇಳಿದಾಗ ತಡೆಯುವ ಶಕ್ತಿ ಆ ಭೂಮಿಗೆಲ್ಲಿದೆ? ನನ್ನನ್ನು ಅಲ್ಲಿ ತಡೆಯುವವರು ಯಾರು? ಅದಕ್ಕೆ ಮೊದಲು ವ್ಯವಸ್ಥೆ ಮಾಡು, ನಾನು ಇಳಿದು ಬರ್ತೇನೆ ಎಂದ್ಲು ಗಂಗೆ. ಏನು ಮಾಡೋದು ಎಂದು ಯೋಚಿಸಿದ ಭಗೀರಥ ಕಡೆಗೆ ಗಂಗೆಯ ಸಲಹೆಯ ಮೇರೆಗೆ ಶಿವನನ್ನು ಕುರಿತು ತಪಸ್ಸು ಮಾಡಲು ಶುರು ಮಾಡ್ತಾನೆ. ಅವನ ಭಕ್ತಿಗೆ ಮೆಚ್ಚಿದ ಪರಮೇಶ್ವರ ಆ ಭಾಗೀರಥಿಯನ್ನು ತನ್ನ ಜಟಾಜುಟದಲ್ಲಿ ತಡೆಯುವುದಕ್ಕೆ ಸಿದ್ಧನಾಗಿ ಹಿಮಾಲಯದ ಗೋಮುಖಕ್ಕೆ ಬಂದು ನಿಂತ.
ದೇವಲೋಕದಿಂದ ರಭಸವಾಗಿ ನುಗ್ಗಿದ ಗಂಗೆ ಶಿವನ ಜಡೆಯಲ್ಲಿ ಬಂದಿಯಾಗಿ ಹೋದ್ಲು. ಹೀಗೆ ಗಂಗಾಧರನಾದ ಶಿವ ಆಕೆಯನ್ನು ತನ್ನ ಜಟಾಜುಟದಿಂದ ನಿಧಾನವಾಗಿ ಭೂಮಿಗೆ ಇಳಿಸಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯ ದಿನ. ಅವತ್ತು ಹಾಗೆ ಗಂಗೆ ಶಿವನ ಜಟಾಜುಟದಿಂದ ಧರೆಗಿಳಿದ ಸಂಭ್ರಮವನ್ನು ಕೂಡ ಶಿವಧ್ಯಾನದ ಮೂಲಕ ಶಿವನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಆಚರಿಸಲಾಗುತ್ತೆ ಎಂದು ಹೇಳ್ತಾರೆ. ಇವೆಲ್ಲ ಶಿವಪುರಾಣದ ಕತೆ. ಇನ್ನು ಲಿಂಗ ಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಶಿವ ಭಕ್ತರಿಗೆ ಅನುಗ್ರಹ ನೀಡಿದ ದಿನ ಇದು. ಶಿವನ ಆದಿ ಮತ್ತು ಅಂತ್ಯ ಹುಡುಕೋದಕ್ಕೆ ಹೊರಟ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಜ್ಯೋತಿರ್ಲಿಂಗ ರೂಪಿಯಾಗಿ ದರ್ಶನ ಕೊಟ್ಟ ಅಂತ ಹೇಳುತ್ತೆ ಲಿಂಗ ಪುರಾಣ. ಇನ್ನು ಶಿವರಾತ್ರಿಯ ದಿನ ಉಪವಾಸದಿಂದ ನನ್ನನ್ನು ಪೂಜಿಸಿದ್ರೆ ಶಿವಲೋಕ ಪ್ರಾಪ್ತಿಯಾಗುತ್ತೆ ಅಂತ ಶಿವಪುರಾಣದಲ್ಲಿ ಸಾಕ್ಷಾತ್ ಪರಮೇಶ್ವರ ಪಾರ್ವತಿಗೆ ಹೇಳಿದ್ದಾನೆ ಎನ್ನುವ ಉಲ್ಲೇಖ ಕೂಡ ಇದೆ. ಇಲ್ಲಿ ಉಪವಾಸ ಅಂದರೆ ನಾವು ಇವತ್ತು ಅಂದ್ಕೊಂಡ ಹಾಗೆ ಏನನ್ನು ತಿನ್ನದೆ ಇದ್ದು ಬಿಡುವುದು ಅಂತ ಅಲ್ಲ. ಉಪವಾಸ ಅನ್ನುವ ಪದಕ್ಕೆ ಸಾನ್ನಿಧ್ಯ ಎನ್ನುವ ಅರ್ಥ ಕೂಡ ಇದೆ. ಅಂದರೆ ಶಿವನ ಸ್ಮರಣೆ ಮಾಡ್ತಾ ಮನಸ್ಸು ಅನ್ನುವ ಮಂಗ ಎಲ್ಲೆಲ್ಲೋ ಅಳೆಯದ ಹಾಗೆ ಅದನ್ನು ಒಂದು ಕಡೆ ನಿಟ್ಟು ಏಕಾಗ್ರತೆಯನ್ನು ಸಂಪಾದಿಸುವ ಪ್ರಯತ್ನ. ಅಂದರೆ ಶಿವನಿಗೆ ಅಥವಾ ಭಗವಂತನಿಗೆ ಹತ್ತಿರ ಉಳಿಯುವ ಪ್ರಯತ್ನ, ಅದೇ ಉಪವಾಸ. ಅದಕ್ಕೆ ಪೂರಕವಾಗಿ ಇಲ್ಲೊಂದು ಕಥೆ ಇದೆ. ಅದು ಶಿವರಾತ್ರಿಯ ದಿನ. ಬೇಡನೊಬ್ಬ ಕಾಡಿನಲ್ಲಿ ಬೇಟೆಗಾಗಿ ಹೋದ. ದಿನ ಇಡೀ ಅಲೆದ್ರೂ ಕೂಡ ಯಾವುದೇ ಬೇಟೆ ಅವನಿಗೆ ಸಿಗಲಿಲ್ಲ. ಬೇಟೆ ಅರಸಿ ಹೊರಟ ಬೇಡ ದಾರಿ ತಪ್ಪಿ ಅರಣ್ಯದಲ್ಲಿ ಅಲೆದಾಡತೊಡಗಿದ. ಆಗ್ಲೇ ಸಂಜೆ ಆಗಿತ್ತು. ಕ್ರೂರ ಪ್ರಾಣಿಗಳು ಅವನನ್ನು ಸುತ್ತುವರಿಯುವ ಹೊತ್ತದು. ಭಯಭೀತನಾದ ಬೇಡ ಮರವೇರಿ ಶಿವನನ್ನು ಧ್ಯಾನಿಸುತ್ತಾ ಮರದ ಎಲೆಗಳನ್ನು ಕಿತ್ತು ಕೆಳಗೆ ಹಾಕತೊಡಗಿದ. ಆ ಎಲೆಗಳು ಅವನಿಗೆ ಗೊತ್ತೇ ಆಗದ ಹಾಗೆ ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳತೊಡಗಿತು. ಕಾಕತಾಳೀಯ ಅಂದ್ರೆ ಅವನು ಅವತ್ತು ಏರಿ ಕುಳಿತ ಮರ ಬಿಲ್ವ ಮರವಾಗಿತ್ತು. ಶಿವರಾತ್ರಿಯ ದಿನ ಪೂರ್ತಿ ಜಾಗರಣೆಯಿಂದ ಇದ್ದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದ ಬೇಡನಿಗೆ ಶಿವ ಅಭಯ ಕೊಟ್ಟ. ಶಿವನೇ ಅವನನ್ನು ರಕ್ಷಿಸಿದ ಅನ್ನುವ ಸುದ್ದಿ ಹರಡಿ ಭಕ್ತರು ಶಿವರಾತ್ರಿಯ ದಿನ ಶಿವನನ್ನು ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದ್ರು. ಪುಣ್ಯದ ಫಲವಾಗಿ ಆ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಜನಿಸಿದ ಅನ್ನೋದು ಕಥೆ ಇದೆ. ಮಹಾಭಾರತದಲ್ಲಿ ಬರುವ ಈ ಕಥೆಯನ್ನ ಮರಣಶಯ್ಯೆಯಲ್ಲಿ ಮಲಗಿದ ಭೀಷ್ಮರು ಹೇಳಿದ್ರು ಎನ್ನುವ ಪ್ರತೀತಿ ಇದೆ.
ಇನ್ನು ಸ್ಕಂದ ಪುರಾಣದಲ್ಲಿ ಶಿವರಾತ್ರಿಯ ಬಗ್ಗೆ ಉಲ್ಲೇಖ ಇದೆ. ಶಿವರಾತ್ರಿಯ ಸಮಯ ಶಿವಪೂಜೆಗೆ ಬಹು ಪ್ರಾಶಸ್ತ್ಯವಾದ ಸಮಯ. ಆ ದಿನ ರಾತ್ರಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರನಾದ ಶುಭ್ರ ಚಂದ್ರ, ಸ್ಫೂರ್ತಿ ಹುಟ್ಟಿಸುವ ಸಂವೇದನಾಶೀಲ ವಾತಾವರಣವನ್ನು ನಾವು ಕಾಣಬಹುದು. ಆ ಪರ್ವಕಾಲ ಧ್ಯಾನ ಸಾಧನೆಗೆ ಅತ್ಯಂತ ಮಹತ್ವದ ಕಾಲ ಅಂತ ಸ್ಕಂದ ಪುರಾಣ ಹೇಳುತ್ತೆ. ಇವೆಲ್ಲ ನಮ್ಮ ಪುರಾಣಗಳಲ್ಲಿ ಪಾಮರರಿಗಾಗಿ ಹೇಳಿದ ಕತೆಗಳು. ಆದರೆ ಈ ಶಿವರಾತ್ರಿಯ ಹಿಂದೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇದೆ. ನಮಗೆ ಗೊತ್ತಿರುವ ಹಾಗೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಬದಲಾವಣೆಗಳಿಗೆ ಹಾಗೂ ಕಾಲದ ವ್ಯತ್ಯಾಸಗಳಿಗೆ ನಮ್ಮ ದೇಹ ಹೊಂದ್ಕೋಬೇಕಾಗುತ್ತೆ. ಹಾಗೆ ನಾವು ಕಾಲಮಾನವನ್ನು ಗಮನಿಸಿದಾಗ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಹಾಗೂ ಚತುರ್ದಶಿಗಳ ಮಿಲನದ ನಂತರ ಋತುವಿನಲ್ಲಿ ನಿಧಾನವಾಗಿ ಬದಲಾವಣೆ ಶುರುವಾಗುತ್ತೆ. ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಆರಂಭವಾಗುತ್ತೆ. ಕಾಲ ಬದಲಾವಣೆಯ ಹಂತದಲ್ಲಿ ವಾತಾವರಣ ಹೇಗಿರುತ್ತದೆ ಅಂದರೆ ಸೂರ್ಯನ ಶಾಖ ಹದವಾಗಿರುತ್ತೆ, ಚಂದ್ರನ ಪ್ರಕಾಶ ಕ್ಷೀಣವಾಗಿರುತ್ತೆ. ಹೀಗಾಗಿ ಪಂಚಭೂತಗಳಿಂದಲೇ ನಿರ್ಮಾಣವಾಗಿರುವ ನಮ್ಮ ಶರೀರದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಉಸಿರಾಟದ ತೊಂದರೆಗಳು, ಶೀತ, ಕೆಮ್ಮಿನಂಥ ಸಮಸ್ಯೆಗಳು ಉಂಟಾಗುವ ಸಂದರ್ಭ ಇದು. ಕೀಟ ಪ್ರಪಂಚದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತವೆ. ಇಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ನೈಸರ್ಗಿಕವಾಗಿ ಕಾಪಾಡಿಕೊಳ್ಳೋದು ಹೇಗೆ? ಅದಕ್ಕಾಗಿ ನಮ್ಮ ಹಿರಿಯರು ಒಂದಷ್ಟು ಆಚರಣೆಗಳನ್ನು ಜಾರಿಗೆ ತಂದರು. ಅದಕ್ಕೆ ಭಕ್ತಿಯ ರೂಪ ಕೊಟ್ಟರು. ಈಗ ನೋಡಿ, ಬಿಲ್ವಪತ್ರೆ ಇದೆ ಅಲ್ವಾ, ಅದನ್ನು ಮೂಸೋದ್ರಿಂದ ಅದರ ವಾಸನೆಯಿಂದ ನಮ್ಮ ಉಸಿರಾಟದಲ್ಲಿ ಆಗಬಹುದಾದ ತೊಂದರೆಗಳು ತಪ್ಪುತ್ತೆ. ಋತು ಬದಲಾವಣೆಯ ಕಾಲದಲ್ಲಿ ನಮ್ಮ ಆಹಾರದ ಮೇಲೆ ನಮಗೆ ಹಿಡಿತವಿರಬೇಕು. ಸಾಧ್ಯವಾದರೆ ಅವತ್ತು ನಿರ್ಜಲ ಉಪವಾಸ ಮಾಡೋದು ಒಳ್ಳೆಯದೇ. ಆದರೆ ಮಾಡಲೇಬೇಕು ಅಂತೇನೂ ಇಲ್ಲ. ಸಾತ್ವಿಕವಾದ ಆಹಾರವನ್ನು, ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಸ್ವೀಕರಿಸುವುದು ಆರೋಗ್ಯದ ದೃಷ್ಟಿಯಿಂದ ಒಳಿತು. ಹೀಗಾಗಿ ಬೇಯಿಸದ ಫಲ ಹಾಗೂ ಹಸಿಯಾಗಿ ತಿನ್ನಬಹುದಾದ ಸಾತ್ವಿಕ ಆಹಾರವನ್ನು ಸ್ವೀಕರಿಸುವುದಕ್ಕೆ ಹೇಳ್ತಾರೆ. ಇನ್ನು ಶಿವಲಿಂಗಗಳು ಶಕ್ತಿಯನ್ನು ಹೊರಸೂಸುವ ಕೇಂದ್ರಗಳು. ಆ ಲಿಂಗದ ಮೇಲೆ ಕಾಲ ಬದಲಾವಣೆಯ ಸಂದರ್ಭದಲ್ಲಿ ನೀರಿನಿಂದ ಅಭಿಷೇಕ ಮಾಡೋದ್ರಿಂದ ಅಲ್ಲಿ ಶಕ್ತಿ ಬಿಡುಗಡೆಯಾಗುತ್ತೆ. ಹಾಗೆ ಹೊರಹೊಮ್ಮುವ ಎನರ್ಜಿ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಕಾರಣವಾಗುತ್ತೆ. ಇದೆಲ್ಲದರ ಜೊತೆಗೆ ಸ್ನೇಹಿತರೆ, ನಾವು ಪೂಜಿಸುವ ಪುರಾತನ ದೇವಾಲಯಗಳನ್ನು ವಾಸ್ತುಬದ್ಧವಾಗಿ ಕಟ್ಟಿರ್ತಾ ಇದ್ರು. ಆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಮಾಣದ ಗುರುತ್ವಾಕರ್ಷಣ ಶಕ್ತಿ ಬರುತ್ತೆ. ಅದನ್ನು ಶಿವಶಕ್ತಿ ಅಂತ ಕರೆಯುತ್ತಾರೆ.
ಇಲ್ಲಿ ಮಂತ್ರಗಳನ್ನು ಪಠಿಸ್ತಾ ವಿಶಿಷ್ಟ ಕಲ್ಲಿನಿಂದ ತಯಾರು ಮಾಡಿದ ಲಿಂಗಕ್ಕೆ ರುದ್ರ ಹಾಗೂ ಚಮಕಗಳ ಪಠನದೊಂದಿಗೆ ನೀರಿನ ಅಭಿಷೇಕ ಮಾಡೋದ್ರಿಂದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಹೆಚ್ಚಿನ ಶಕ್ತಿ ಸಂಚಲನವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ತತ್ವಶಾಸ್ತ್ರದ ದೃಷ್ಟಿಯಿಂದ, ಅಂದರೆ ಫಿಲಾಸಫಿಯ ಕಣ್ಣಲ್ಲಿ ನೋಡೋದಾದರೆ, ಈ ಬಿಲ್ವದ ಎಲೆ ಇದೆಯಲ್ಲ, ಅದು ಹೃದಯವನ್ನು ಹೋಲುತ್ತೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಆದ್ರಿಂದ ಇವೆರಡರ ಜೊತೆಗೂಡುವಿಕೆ ಆತ್ಮ ಪರಮಾತ್ಮಗಳ ಮಿಲನ. ರಾತ್ರಿ ಅನ್ನೋದು ಅಜ್ಞಾನದ ಸಂಕೇತ. ಆ ವೇಳೆಯಲ್ಲಿ ನಿದ್ರೆ ಮಾಡದೆ ಎಚ್ಚರವಾಗಿರೋದು ತಿಳುವಳಿಕೆಯ ಕಡೆ ಹೋಗ್ತಾ ಇರೋದರ ಸಂಕೇತ. ಹೀಗೆ ಶಿವರಾತ್ರಿಯ ರಾತ್ರಿ ಜಾಗರಣೆ ಮಾಡೋದು ಮೋಕ್ಷದ ಕಡೆಗೆ ಹೋಗುವ ಮಾರ್ಗ ಅಂತ ಹೇಳ್ತಾವೆ ತತ್ವಗಳು. ಇನ್ನು ಉಪವಾಸ ಮಾಡೋದು ಅಂದರೆ ನಾನು ಹಾಗೆ ಹೇಳಿದ ಹಾಗೆ ದೇವರಿಗೆ ಹತ್ತಿರ ಆಗೋದು, ಅರ್ಥಾತ್ ದೇವರ ಬಗ್ಗೆ ಚಿಂತಿಸ್ತಾ ಇರೋದು ಎಂದರ್ಥ. ಹೀಗೆ ಶಿವನ ಧ್ಯಾನದಲ್ಲಿರುವಾಗ ಸಂಪೂರ್ಣವಾಗಿ ಭಕ್ತಿಯಲ್ಲಿ ಲೀನವಾದಾಗ ನಮಗೆ ಬಾಹ್ಯ ಪ್ರಪಂಚ ಮರೆತು ಹೋಗುತ್ತೆ. ಊಟ ತಿಂಡಿ ಕಡೆ ಗಮನ ಹೋಗೋದಿಲ್ಲ ಅಷ್ಟೇ ಹೊರತು ಬಲವಂತವಾಗಿ ಇಲ್ಲಿ ಏನನ್ನು ತಿನ್ನದೆ ಹಸಿವೆಯನ್ನು ನಿಗ್ರಹಿಸಬೇಕಾದ ಯಾವ ಅಗತ್ಯವೂ ಇಲ್ಲ. ಜಾಗರಣೆ ಅಂದರೆ ಜಾಗೃತವಾಗಿರೋದು ಅಂತ. ರಾತ್ರಿಯಲ್ಲಿ ಜಾಗರಣೆ ಮಾಡೋದರ ಅರ್ಥ ಏನು? ರಾತ್ರಿ ಅನ್ನೋದು ತಮೋಗುಣದ ಪ್ರತೀಕ. ಆಲಸ್ಯ, ನಿದ್ರೆ, ಅಹಂಕಾರ, ಅಜ್ಞಾನಗಳ ದ್ಯೋತಕ. ಆ ಸಮಯದಲ್ಲಿ ಜಾಗೃತರಾಗಿರಬೇಕು ಅಂದರೆ ಅಜ್ಞಾನ, ಆಲಸ್ಯಗಳಿಂದ ನಾವು ಎಚ್ಚರಿಕೆಯಿಂದಿರಬೇಕೆಂದು ಅರ್ಥ. ಹಾಗೆ ಜಾಗೃತವಾಗಿರೋದಕ್ಕೆ ನಮಗೆ ಸಹಾಯವನ್ನು ಮಾಡೋದಕ್ಕೆ ಶಕ್ತಿ ತುಂಬುವುದೇ ದೇವರು. ಆ ಶಕ್ತಿ ಸ್ವರೂಪನನ್ನು ಸ್ಮರಿಸುತ್ತಾ ಈ ತಮೋಗುಣಗಳಿಂದ ಜಾಗೃತರಾಗಿರಬೇಕು ಅನ್ನೋದರ ಪ್ರತೀಕ ಶಿವರಾತ್ರಿಯ ಜಾಗರಣೆ. ಅವತ್ತು ಬೆಳಗ್ಗೆ ಬೇಗ ಎದ್ದು ಅಭ್ಯಂಜನ ಮಾಡಿ ಶಿವನಿಗೆ ಅಭಿಷೇಕ ಮಾಡೋದು ನಮ್ಮಲ್ಲಿ ರೂಢಿ. ಇಲ್ಲಿ ದಿನವನ್ನು ಮೂರು ಭಾಗಗಳನ್ನಾಗಿ ಮಾಡಿ ರುದ್ರಾಭಿಷೇಕಯುಕ್ತ ಪೂಜೆಯನ್ನು ಮಾಡೋದು ವಾಡಿಕೆ. ರುದ್ರ ಚಮಕಗಳ ಉಚ್ಚರಿಸೋದ್ರಿಂದ ಉಸಿರಾಟಕ್ಕೆ ಹೆಚ್ಚಿನ ಶಕ್ತಿ ಬರುತ್ತೆ ಮತ್ತು ಸ್ವರದಿಂದ ಹೊರಹೊಮ್ಮುವ ತರಂಗಗಳಿಂದ ಸುತ್ತಮುತ್ತಲಿನ ಪರಿಸ್ಥಿತಿ ಒಂಥರ ಶಕ್ತಿಯುತವಾಗುತ್ತೆ. ಬೆಳಗ್ಗೆ, ಸಂಜೆ ಮತ್ತು ರಾತ್ರಿ ಹೀಗೆ 24 ಗಂಟೆಗಳು ಭಗವಂತನ ನಾಮಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡೋದು ಪರಿಪಾಠ. ಸ್ನೇಹಿತರೆ, ನಾವು ಭಾರತೀಯರು ವಿಜ್ಞಾನವನ್ನು ಭಕ್ತಿಯಿಂದ ನೋಡೋದಕ್ಕೆ ಕಲಿತ ಜನ. ಈ ಶಿವರಾತ್ರಿಯ ಉಪವಾಸ, ಜಾಗರಣೆ ಹಾಗೂ ಲಿಂಗಗಳ ಅರ್ಚನೆ ಕೇವಲ ಮೌಢ್ಯಾಚರಣೆ ಅಷ್ಟೇ ಅಲ್ಲ, ಅದರ ಹಿಂದೆ ಅಭೂತಪೂರ್ವವಾದ ವಿಜ್ಞಾನ ಇದೆ.
ಚಳಿಯಿಂದ ಬಿಸಿಲಿನೆಡೆಗೆ ಹೋಗುವ ದಿನಗಳಲ್ಲಿ ಉಪವಾಸ ಅಥವಾ ಲಘು ಆಹಾರ ಜೀರ್ಣಕ್ರಿಯೆಯನ್ನು ವೃದ್ಧಿಸೋದಕ್ಕೆ ಸಹಕರಿಸಿದರೆ ಬಿಲ್ವ ನಮ್ಮ ಉಸಿರಾಟದ ರೋಗಗಳಿಗೆ ತಡೆಯನ್ನು ಒಡ್ಡುತ್ತೆ. ಜಾಗರಣೆ ನಮ್ಮ ಮನೋಬಲವನ್ನು ಹೆಚ್ಚಿಸುತ್ತೆ. ಇದು ಶಿವರಾತ್ರಿಯ ಮಹತ್ವ. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಬದಲಾಗುವ ಕಾಲಮಾನ ನಮ್ಮೆಲ್ಲರನ್ನು ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿ ಇಡಲಿ ಅಂತ ಹಾರೈಸ್ತಾ ಶಿವರಾತ್ರಿಯ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you.